ಮೆಕ್ಕೆಜೋಳ ಯಾವ ಥರ ಇದೆ. ತೋಟದ ಮೆಕ್ಕೆಜೋಳ ಹಾಕಿದ್ದೀವಿ ನೋಡಿ ಯಾವ ಥರ ಇದೆ. ತೆನೆ ನೋಡಿ ಯಾವ ಥರ ಬಿಟ್ಟಿದೆ ಮೆಕ್ಕೆ ತೆನೆ ಎಷ್ಟು ಬಿಟ್ಟಿದೆ ನೋಡಿ. ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ತೆನೆ ಬಿಟ್ಟಿದೆ ಮೆಕ್ಕೆಜೋಳ ಗೊಂಜಾಳ ಅಂತ ನೋಡಿ. ಪ್ರತಿಯೊಂದು ಗಿಡಕ್ಕೆ ನೋಡಿ. ಈ ಸೈಡ್ ಗೋಧಿ ಹಾಕಿದ್ದೀವಿ, ಗೋಧಿನೂ ತುಂಬ ಚೆನ್ನಾಗಿದೆ. ನಮ್ಮ ಉತ್ತರ ಕನ್ನಡದಲ್ಲಿ ಮೆಕ್ಕೆಜೋಳ ಅಂತೀವಿ, ಈ ಕಡೆ ಬ್ಯಾಂಗ್ಳೂರು ಸೈಡ್, ಮಂಗ್ಳೂರು ಮಂಗಳೂರು ಸೈಡ್ ಗೊಂಜಾಳ ಅಂತಾರೆ. ನೋಡಿ ಯಾವ ಥರ ತೆನೆ ಬಿಟ್ಟಿದೆ. ನಿಮ್ಮದು ಯಾವ ಊರು ಏನು ಕಮೆಂಟ್ ಮಾಡಿ ನಮಗೆ, ಯಾವ ಥರ ಇದೆ ಮೆಕ್ಕೆಜೋಳ ಅಂತ ಹೇಳ್ಬಿಟ್ಟು. ಯಾರ್ಯಾರು ನೋಡ್ತಾ ಇದ್ದಾರೆ ಅವರೆಲ್ಲರೂ ಕಮೆಂಟ್ ಮಾಡಿ, ನಿಮ್ಮದು ಯಾವ ಊರು, ಯಾವ ತಾಲೂಕು, ಯಾವ ಜಿಲ್ಲಾ ಅಂತೇಳಿ, ಮೆಕ್ಕೆಜೋಳ ಹೇಗಿದೆ ಅಂತೇಳಿ. ಯಾರ್ಯಾರು ರೈತರಿದ್ದೀರಪ್ಪ ಎಲ್ಲರೂ ಕಮೆಂಟ್ ಮಾಡಿ. ಮೆಕ್ಕೆಜೋಳ ಹೆಂಗಿದೆ ನೋಡಿ ಕಿಸಿ. ನಾಲ್ಕು ನಾಲ್ಕು ತೆನೆ, ಐದೈದು ತೆನೆ, ಮೂರು ಮೂರು ತೆನೆ ಬಿಟ್ಟೈತೆ ನೋಡಿ ಮೆಕ್ಕೆಜೋಳ ನೋಡಿ. ನೀರು ಬಿಡ್ತೀವಿ ಪೈಪಿಂದ. ಬೋರ್ ಎರಡು ಬೋರ್ ಇದ್ದಾವೆ ನೋಡಿ. ಮೆಕ್ಕೆತೆನೆ ಹೆಂಗೆ ಬಿಟ್ಟಿದೆ. ರೈತರ ಮಕ್ಕಳು ಯಾರ್ಯಾದ್ರಪ್ಪ ಎಲ್ಲರೂ ಕಮೆಂಟ್ ಮಾಡಿ ಹೇಳಿ ನನಗೆ ಮೆಕ್ಕೆಜೋಳ ಹೇಗಿದೆ ನೋಡಿ. ನಮ್ಮ ಕೊ ನಮ್ಮ ಕಡೆ ಸೊಳ್ಳೆ ಜಾಸ್ತಿ, ಎತ್ತುಗಳಿಗೆಲ್ಲ ಈ ಥರ ಮಾಡಿದ್ವಿ ನೋಡಿ, ಮನ್ಸರನ್ನೇ ಹಾಕ್ಬಿಟ್ಟು ನೋಡಿ. ಸೇಫ್ಟಿ ಹೆಂಗೆ ಮಾಡಿದ್ವಿ. ಮಚ್ಚರ್ ಸೊಳ್ಳೆ ಕಾಟಕ್ಕೋಸ್ಕರ ಈ ಥರ ಮಾಡಿದ್ವಿ ನಾವು ಎತ್ತುಗಳಿಗೆ.
ಮೆಕ್ಕೆಜೋಳ ನೋಡಿ ನಮ್ಮದು. ಎಲ್ಲೋದಪ್ಪ ನೀನು? ಎರಡು ನಮ್ಮ ಇದಿದಾವ ರಾಮ್ ಲಕ್ಕನ್ ಲಕ್ಕನ್ ಇದು ಅದು ರಾಮ್ ನೋಡಿ. ಈ ಸೈಡ್ ಗೋಧಿ ಹಾಕಿದ್ವಿ. ಈ ಸೈಡ್ ಗೋಧಿ ಹಾಕಿದ್ವಿ. ಗೋಧಿ ಯಾವ ಥರ ಇದೆ ನಮ್ಗೆ ಕಮೆಂಟ್ ಮಾಡಿ ಹೇಳಿ ಎಲ್ಲರೂ ನೋಡ್ತಾ ಇರೋರು. ಯಾರು ರೈತರ ಮಕ್ಕಳಿದ್ದಾರಪ್ಪ ಎಲ್ಲರೂ ಕಮೆಂಟ್ ಮಾಡಿ ಹೇಳ್ಬೇಕು ನನಗೆ ಮೆಕ್ಕೆಜೋಳ ಹೇಗಿದೆ ಅಂತೇಳಿ. ಕಮೆಂಟ್ ಮೂಲಕ ಮೂಲಕ ನೀವು ತಿಳಿಸ್ಬೇಕು. ನೋಡಿ, ಸೊಳ್ಳೆ ಕಾಟಕ್ಕೋಸ್ಕರ ಈ ಥರ ಮಾಡಿದ್ವಿ. ಎತ್ತುಗಳಿಗೆ ಸೊಳ್ಳೆ ಕಚ್ಚಬಾರ್ದು ಅಂದ್ಬಿಟ್ಟು ಎಲ್ಲ ಮಚ್ಚರದೆಲ್ಲ ಮಾಡಿಬಿಟ್ಟಿದ್ವಿ. ಈ ಸೈಡ್ ಕುರಿ ಶೆಡ್ ಮಾಡಿದ್ದೀವಿ, ಮಾಡ್ತಾಯಿದ್ವಿ ಶೆಡ್ ಹೊಡಿತಾಯಿದ್ವಿ ಕುರಿ ಶೆಡ್ಡು. ಇದು ಕುರಿ ಶೆಡ್ಡು. ಶೆಡ್ ಹೊಡೋದು ಇನ್ನೂ ಇನ್ನೂ ಕೆಲಸ ಇದೆ. ಈ ಕಡೆ ಎಲ್ಲ ಮಾವಿನ ಗಿಡ, ಪೇರು ಪೇರು ಗಿಡ ಇದೆ. ಕಮೆಂಟ್ ಮೂಲಕ ತಿಳಿಸಿ ನಮಗೆ ಶೆಡ್ ಹೇಗಿದೆ ತಿಳಿಸಿ. ಒಂದು ನೂರು ಕುರಿ ಮರಿ ಸಾಕಾಣಿಕೆ ಮಾಡ್ಬೇಕಂತ ಮಾಡಿದ್ವಿ. ಪ್ಲ್ಯಾನ್ ನೂರು ಕುರಿ ಶ ಪ್ಲ್ಯಾನಿಂಗ್ ಇದೆ ಶೆಡ್ಡು.